ದಲಿತ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯ ಎಸ್ಸಿ/ಎಸ್ಟಿ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಕ ಮಾಡದ ದಲಿತ ವಿರೋಧಿ ಸರ್ಕಾರದ ನಡೆಗೆ ಖಂಡನೆ ಕುರಿತು ಇಂದು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ದಲಿತ ಸೇನೆ ಒಕ್ಕೂಟ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು, ವಾಲ್ಮೀಕಿ ಸೇನೆ ಚಳುವಳಿ ರಾಜಣ್ಣರವರು, ಆರ್ಪಿಐ ವೆಂಕಟರಮಣಪ್ಪ ಜೆಸಿರವರು, ಬಹುಜನ ದಲಿತ ಸಂಘರ್ಷ ಸಮಿತಿ ಆರ್ಎಂಎನ್ ರಮೇಶ್ ರವರು, ಹಿರಿಯ ವಕೀಲರಾದ ಹರಿರಾಮ್ ರವರು, ಅಂಬೇಡ್ಕರ್ ರಕ್ಷಣಾ ವೇದಿಕೆ ಸೋರ ಹುಣಸೆ ವೆಂಕಟೇಶ್ ರವರು, ದಲಿತ ಸಂರಕ್ಷಾ ಸಮಿತಿ ಲಯನ್ ಬಾಲಕೃಷ್ಣರವರು, ದಲಿತ ಸಂಘರ್ಷ ಸಮಿತಿ ಭೀಮಾ ನಡಿಗೆ ಲಯನ್ ಮಂಜುನಾಥ್ ರವರು, ಕರ್ನಾಟಕ ಭೀಮಸೇನೆ ಶಂಕರ್ ರಾಮಲಿಂಗಯ್ಯರವರು, ಸ್ವಾಭಿಮಾನಿ ಅಂಬೇಡ್ಕರ್ ಸೇನೆ ಕೋದಂಡರಾಮ್ ರವರು, ದಲಿತ ಸೇನೆ ಬನಶಂಕರಿ ನಾಗೂರವರು, ಸಮತ ಸೈನಿಕ ದಳ ಆರ್ ಚಂದ್ರಶೇಖರ್ ಅವರು, ಯುವ ಘಟಕ ಎನ್ಎಸ್ಡಿ ಪ್ರಶಾಂತ್ ರವರು, ದಲಿತ್ ಟೈಗರ್ಸ್ ಅರುಣ್ ರವರು, ಅಂಬೇಡ್ಕರ್ ಸಮತಾ ಸೇವೆ ದಲಿತ್ ರಮೇಶ್ ರವರು, ಡಿಎಸ್ಎಸ್ ಗಗನ, ಜೈ ಭೀಮ್ ಕ್ರಾಂತಿ ಸೇವೆ ಕೆ ಜಗದೀಶ್ ಉಪಸ್ಥಿತರಿದ್ದರು.
ಬಂಧುಗಳೇ, ಜಗಪಾಲೂಕಿನ ಮಾಧ್ಯಮದ ಬಂಧುಗಳೇ, ಸಿದ್ದರಾಮಯ್ಯನವರು ಎರಡು ಅವಧಿಗೆ ಮುಖ್ಯಮಂತ್ರಿ ಆದರು. ಏನು ಅಹಿಂದ ನಾಯಕ ಮತ್ತೆ ಸಾಮಾಜಿಕ ನ್ಯಾಯಗಳ ಹರಿಕಾರ. ಇದು ಒಂದು ರೀತಿಯ ಸಾಮಾಜಿಕ ನ್ಯಾಯ ಅಂತ ಹೇಳೋದು, ಅದನ್ನು ಅಪಮಾನ ಮಾಡುವಂತ ಕೆಲಸ ನಡೀತಾ ಇದೆ. ಸಿದ್ದರಾಮಯ್ಯನವ್ರು ಹೇಳ್ದಂಗೆ ನಡ್ಕಂತ ಇದ್ದಾರ? ನಾನೇ ದಲಿತ ಸಿಎಂ ಅಂತ ಘೋಷಣೆ ಮಾಡ್ಕೊಂಡ್ಬಿಟ್ರು. ನಮ್ಮ ದಲಿತ ಸಿಎಂ ಮಾಡ್ಬೇಕಂತ ಹೇಳಿ 31 ಜಿಲ್ಲೆನಲ್ಲಿ ನಾವು ವೆಂಕಟಸ್ವಾಮಿ ಅವರು ಮೂವತ್ತು ಎಲ್ಲ ಹೋರಾಟ ಮಾಡ್ಕೊಂಡ್ ಬಂದಾಗ ಸಿದ್ದರಾಮಯ್ಯ ನಾನೇ ದಲಿತ ನಾಯಕ, ದಲಿತ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡ್ರು. ಇರ್ಲಿ, ಆದ್ರೆ ನೀವು ಸಂವಿಧಾನದ ಪರವಾಗಿ ನಡ್ಕಂತ ಇದ್ದೀರಾ, ಅಹಿಂದದ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ? ಸಂವಿಧಾನದ ಪರಿಕಲ್ಪನೆಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳು, ಆ ತರದ ಮಹಾನಾಯಕರ ಆಶಯಗಳ ತಕ್ಕಂತೆ ಸಿದ್ದರಾಮಯ್ಯನವ್ರ ಸರ್ಕಾರ ಹೋಗ್ತಾ ಇಲ್ಲ. ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವರು ಸಂಪೂರ್ಣ ಬದಲಾಗಿದ್ದಾರೆ. ಮೃದು ಕೋಮುವಾದಿ ಆಗಿದ್ರೆ ನೇರ ಕೋಮುವಾದಿ ಆಗಿದ್ದಾರೆ. ನೇರವಾಗಿ ನೀವೇ ನೋಡಬಹುದು. ಹಣೆಗೆ ಕುಂಕುಮ ಇಟ್ಕೊಂಡನೆ ನಾನು ಭಾರಿ ಏನು ಸಮಾಜವಾದಿ ಸೆಕ್ಯುಲರ್ ಅಂತಿದ್ರೆ ಕುಂಕುಮ ಇಟ್ಕೊಂಡು ಓಡಾಡೋ ಅಧಿಕಾರಕ್ಕೋಸ್ಕರ ಏನೆಲ್ಲ ನಾಟಕ ಆಡ್ತಾರೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರು ನೇರ ಉದಾಹರಣೆ. ತಮಗೆ ಒಂದು ವಿಚಾರ ಹೇಳಬೇಕು ಅಂದ್ರೆ, ಪ್ರಗತಿಪರರು ಯಾರಾದ್ರೂ ಇಲ್ಲಿದ್ರೆ, ಪರಿಶಿಷ್ಟ ಜಾತಿ ವರ್ಗದವರ ಹಣ ಸಾವಿರಾರು ಕೋಟಿ ರೂಪಾಯಿ ಅವರ ಅಭಿವೃದ್ಧಿ ಮಾಡೋಕ್ಕೆ, ಅತ್ಯಂತ ಕಟ್ಟಕಡೆಯ ಸಮಾಜ, ಶಿಕ್ಷಣಕ್ಕೆ, ಅವರ ವಸತಿಗೆ, ತಲೆ ಮೇಲೆ ಒಂದು ಸೂರಿರಲಿ ಅಂತೇಳಿ ಇವರು ಅವರ ಹಣನೆಲ್ಲ ಬಳದು ಸುಮಾರು 51,000 ಕೋಟಿಗೂ ಹೆಚ್ಚು 3 ವರ್ಷಗಳಲ್ಲಿ 51,000 ಕೋಟಿ ಪರಿಶಿಷ್ಟ ಜಾತಿ ವರ್ಗಗಳ ಅಭಿವೃದ್ಧಿ ಹಣವನ್ನ 5 ಗ್ಯಾರಂಟಿಗೆ ಹಾಕಿದ್ದಾರೆ. ಮೇಲ್ ಸೇತುವೆಗೆ ಹಾಕಿದ್ದಾರೆ ಸಿದ್ದರಾಮಯ್ಯನವರು, ರಸ್ತೆಗೆ ಹಾಕಿದ್ದಾರೆ ಸಿದ್ದರಾಮಯ್ಯನವರು, ಕೊನೆಗೆ ಹುಲಿ ಸಂರಕ್ಷಣೆ ಕೂಡ ಹಾಕಿದ್ದಾರೆ. ಅಂದ್ರೆ ಧ್ವನಿ ಇಲ್ಲದ ಸಮಾಜ ಕೇಳಲ್ಲ ಅಂತಂದ್ರೆ ಏನ್ ಬೇಕಾದ್ರೂ ದೌರ್ಜನ್ಯ ಮಾಡ್ಬೋದಾ?
SC/ST ಹುಲಿಗಳಿದ್ದಾವೆ ಅಂತ.
ನ್ಯಾಯನ ಇದು? ಕಾಯ್ದೆ ತಂದಿದ್ದೀನಿ ಅಂತ ಒಂದ್ಸರಿ ಹೇಳ್ತಾರೆ, ಅದ್ರೊಳಗಡೆ ಕೆಲವು ಸಿ ಮತ್ತು ಡಿ ಕಾಲಂಗಳನ್ನಿಟ್ಟು ಅಲ್ಕಿತ್ತ ಒಂದು ಕಾಯ್ದೆಯನ್ನಾಗಿ ಮಾಡಿ ಡಿ ತೆಗೀರಿ ಅಂದ್ರೆ ಸಿ ಇಡ್ತಾರೆ, ಸಿ ತೆಗೀರಿ ಅಂದ್ರೆ ಡಿ ಇಡ್ತಾರೆ, ದುಡ್ಡೆಲ್ಲ ಹಿಂದಿನ ಬಾಗಿಲಿಂದ ಎಳ್ಕಂತಾರೆ. ಈ ರೀತಿಯ ರಾಜಕಾರಣ ಇದೆಯಲ್ಲ, ಇದು ಅತ್ಯಂತ ಮೋಸಗಾರಿಕೆಯ ಮತ್ತು ವಂಚಿಸುವ ರಾಜಕಾರಣ. ಅದು ಸಿದ್ದರಾಮಯ್ಯ ನೇರವಾಗಿ ಮಾಡ್ತಾ ಇದ್ದಾರೆ. ಜೊತೆಗೆ ಆಯೋಗ, ನಾವು ಹೋರಾಟ ಮಾಡಿದಾಗ 80 ದಶಕದಲ್ಲಿ ತಮ್ಮ ಇದರಲ್ಲಿ ತಿಳಿಸಿದಂಗ ಅನೇಕ ಕಾರ್ಯಕ್ರಮಗಳು ಜಾರಿಗೆ ಬಂದು ಎಲ್ಲ ಕಾರ್ಯಕ್ರಮ ಅಡಿಕೆ ಹಾಕೊಂಡು ಕೂತ್ಕೊಂಡ್ಬಿಟ್ರು ಸಿದ್ದರಾಮಯ್ಯನವರು. SC/ST ಆಯೋಗ ಒಬ್ಬ ಅಧ್ಯಕ್ಷ ನೇಮಕ ಮಾಡಕ್ಕೇನು ಹೈಕೋರ್ಟು 4 ವಾರದೊಳಗಡೆ ನೇಮಕ ಮಾಡಬೇಕು ಅಂತ ಆದೇಶವನ್ನು ಕೊಟ್ಟಿದೆ. ಈಗಾಗಲೇ 6 ವಾರ ಆದ್ರೂ ಕೂಡ ಸಿದ್ದರಾಮಯ್ಯ ನೇಮಕ ಮಾಡಿದಂದ್ರೆ ನ್ಯಾಯಾಲಯದ ವಿರುದ್ಧ ಕೂಡ ಕಂಟೆಂಪ್ಟ್ ಕೋರ್ಟ್ ಅವ್ರು ನಡ್ಕೊಂತ ಇದ್ದಾರೆ. ಅಂದ್ರೆ ನ್ಯಾಯಾಲಯನೂ ಅವ್ರಿಗೆ ಅವ್ರ ಮುಂದೆ ಯಾವುದೇ ಲೆಕ್ಕ ಇಲ್ಲ, ಸಂವಿಧಾನಕ್ಕೆ ಲೆಕ್ಕಕ್ಕಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತಹ ಮಹಾನ್ ನಾಯಕರುಗಳ ನಿರ್ದೇಶನಗಳು ಸಿದ್ದರಾಮಯ್ಯವ್ರಿಗೆ ಲೆಕ್ಕ ಇಲ್ದಂಗಾಗಿದೆ. ಈ ರೀತಿಯ ಅನಾದರಣೆ ತೋರಿಸೋದಲ್ಲದೆ ಇದು ಏನು ಕಾಯ್ದೆ, PTCL ಕಾಯ್ದೆ, PTCL ಕಾಯ್ದೆನ ದಲಿತ ಸಂಘಟನೆಗಳು ಬಹಳ ಕಷ್ಟಪಟ್ಟು ಅನೇಕ ವಿಚಾರಗಳನ್ನು ಸಂಗ್ರಹ ಮಾಡಿ ದಲಿತರಿಗೆ ಅರ್ಧ ಎಕರೆ 10 ಗುಂಟೆ ಜಮೀನನ್ನ ಉಳಿಲಿ ಅಂತೇಳಿ ಆ ಸರ್ಕಾರ ಸಮಾಜ ಕಲ್ಯಾಣಕ್ಕೆ ಕರಡನ್ನು ತಯಾರು ಮಾಡಿ ಸಿದ್ದರಾಮಯ್ಯನವರು ಕೊಟ್ರೆ 2 ವರ್ಷ ಆದ್ರೂ ತೆಗೆದು ನೋಡ್ಲಿಲ್ಲ. ಈಗ ಲಕ್ಷಾಂತರ ಎಕರೆ ಪರಿಶಿಷ್ಟ ಜಾತಿಯವರ ಜಮೀನು ಕೈ ತಪ್ಪೋಗಿದೆ. ಈ ರೀತಿಯ ಒಂದು ಕುತಂತ್ರ ರಾಜಕಾರಣವನ್ನ, ಈ ರೀತಿಯ ಹೃದಯನ ರಾಜಕಾರಣವನ್ನ, ಈ ರೀತಿಯ ಸಾಮಾಜಿಕ ನ್ಯಾಯದ ಅಂಧಪತನವನ್ನ ಸಿದ್ದರಾಮಯ್ಯನವರು ಮುಂದುವರಿಸ್ತಾ ಇದ್ದಾರೆ. ಇದು ಅವರಿಗೆ ನ್ಯಾಯ ಅಲ್ಲ. ಇದೇ ರೀತಿಯ ಅನಾದರಣೆಯ ರಾಜಕಾರಣವನ್ನು ಅವರು ಮುಂದುವರಿಸಿದ್ರೆ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನಾನಿಲ್ಲಿ ಹೇಳೋದಿಷ್ಟೇ, ಕೂಡಲೇ SC/ST ಆಯೋಗಕ್ಕೆ ಅಧ್ಯಕ್ಷರ ನೇಮಕ ಮಾಡಿ. ಅಧ್ಯಕ್ಷರ ನೇಮಕ ಮಾಡಿದ್ರೆ ನಿಮ್ಮ ಪಕ್ಷದವ್ರು ಯಾರನ್ನೋ ತಾಮಂದು ಏನು ತಿಳುವಳಿಕೆ ಇಲ್ದವ್ರನ್ನ ಅವ್ರಿಗೆ ನಿರಾಶ್ರಿತರ ಕೇಂದ್ರ ಮಾಡುವಂಥದ್ದು, ಅವ್ರಿಗೆ ಪುನರ್ವಸತಿ ಕೇಂದ್ರ ಮಾಡುವಂಥದ್ದು, ನಿರುದ್ಯೋಗ ನಿವಾರಣೆ ಕೇಂದ್ರ ಮಾಡಿ ಅವ್ರನ್ನ ಹಾಕೋದಲ್ಲಿ ನಿರ್ದೇಶನ ಇದೆ ಅವರಿಗೆ. ಏನು ಹಿಂದುಳಿದ ಆಯೋಗಗಳಿದೆಯಲ್ಲ, ಅದೇ ರೀತಿ ಪರಿಶಿಷ್ಟ ಜಾತಿಯವರ ಶಾಶ್ವತ ಆಯೋಗ ಮಾಡಬೇಕು ಅಂತ. ಅದನ್ನು ಕೈಗೆತ್ಕೊಂಡು ಶಾಶ್ವತ ಆಯೋಗ ಸಿದ್ದರಾಮಯ್ಯನವರು ಮಾಡಿಲ್ಲ. ಅದು ಸಂವಿಧಾನದ ಆದೇಶ. ಅದು ಸಂವಿಧಾನಕ್ಕೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ ಅವರು? ಈ ತರದ ಅನೇಕ ತೊಂದರೆಗಳನ್ನ ತೊಡಕುಗಳನ್ನ ಮಾಡೋದು ಅಷ್ಟೇನೆ. ಕೊನೆಯದಾಗಿ ಅತ್ಯಂತ ಮುಖ್ಯವಾಗಿ ನಾನು ಹೇಳಕ್ ಇಚ್ಛೆ ಪಡೋದು ಅಂತಂದ್ರೆ, ಎಲ್ಲ ಸಂಪ್ರದಾಯ ಇತ್ತು, ಒಂದು ಪರಂಪರೆ ಇತ್ತು. ಹೋರಾಟ ಯಾರು ಮಾಡ್ತಾ ಇದ್ದಾರೆ, ಕಳಕಳಿ ಯಾರಿದ್ದಾರೆ, ಸೀನಿಯರ್ಗಳು ಹೋರಾಟಗಳು ಯಾರಿದ್ದಾರೆ, ದಲಿತ ಸಮಾಜದ ಬಗ್ಗೆ ತಿಳುವಳಿಕೆ ಇರೋರು ಯಾರಿದ್ದಾರೆ, ಅವ್ರನ್ನ MLC, MP, Rajya Sabha ಸದಸ್ಯರು ಮಾಡುವಂತ ಪರಂಪರೆ ಇತ್ತು. ಅದನ್ನು ಮುರಿದಾಕ್ಬಿಟ್ರು ಸಿದ್ದರಾಮಯ್ಯನವರು. ಯಾರನ್ನ ಕರ್ಕೊಂಡ್ಬಂದ್ಬಿಟ್ಟು ದಲಿತ ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ದಲಿತ ಸಂಘಟನೆಯನ್ನು ಕತ್ರಿ ಹಾಕಿ, ಕವಲುದಾರಿಯಾಗಿ ದಲಿತ ಸಂಘಟನೆಯನ್ನು ಹೊಡೆದು ಒಂದು ಟೀಮ್ ಇಟ್ಕೊಂಡು ತನ್ನ ರಕ್ಷಣೆಗೆ ಇಟ್ಕೊಂಡಿದ್ರು. ಪಾಪ ಅವ್ರಿಗೂ ಮೋಸ ಮಾಡಿಬಿಟ್ಟು ಅವ್ರಿಗೂ MLC ಕೊಡದಂಗೆ ಕೊಟ್ಟಿದ್ದ ಕಿತ್ಕೊಂಡು ಅತ್ಯಂತ ಅಪಮಾನವನ್ನ ಮಾಡಿ ದಲಿತ ಚಳವಳಿಗಳಿಗೆ, ದಲಿತ ಸಂಘಟನೆಗಳ ಅಪಮಾನವನ್ನ ಮಾಡಿ, ನಾವು ಯಾರೋ ಒಬ್ಬ ಸಹೋದರನಿಗೆ ದಲಿತ ಚಳವಳಿಗೆ ಇರೋನಿಗೆ ಒಬ್ಬ MLC ಮಾಡಿದ್ರೆ ನಮ್ಗೆ ಕೊಟ್ಟಷ್ಟು ತೃಪ್ತಿ ಪಡೋಣ ಅಂತ ನಾವು ಹೃದಯವಂತಿಕೆಯಿಂದ ಕಾಯ್ತಾ ಇದ್ರೆ ಅವರು ಕೂಡ ಮೋಸ ಮಾಡಿದ್ದಾರೆ ಸಿದ್ದರಾಮಯ್ಯನವರು.
ಕೊಟ್ಟಿದ್ದನ್ನ ಕಿತ್ಕೊಂಡು
ಅವರು ತಿಳ್ಕೊಂಡು ಕೂಡಲೇ ಹೋರಾಟಕ್ಕೆ ಬರಬೇಕು. ಇಂಥ ಸರ್ಕಾರಗಳು ಹೋಗಬೇಕು, ಜನಪರ ಸರ್ಕಾರಗಳು ಬರಬೇಕು, ದಲಿತರ ಪರ ಸರ್ಕಾರಗಳು ಬರಬೇಕು, ಸಂವಿಧಾನದ ಪರ ಸರ್ಕಾರಗಳು ಬರಬೇಕು. ಮತ್ತೆ ಈ ಸಮಾಜವನ್ನು ಮುಖ್ಯ ವಾಹಿನಿಗೆ ಕೊಂಡೊಯ್ಯುವಂತಹ ಮುಖ್ಯಮಂತ್ರಿಗಳು ಹೃದಯವಂತರು ಬರಬೇಕು. ಸಿದ್ದರಾಮಯ್ಯನವರು ಈ ರೀತಿಯ ಚೇರ್ ಗಂಟ್ಕೊಂಡು ಗುಮ್ಮಾಕೊಂಡು ಅಂಟ್ಕೊಂಡು ಚೇರ್ ಗಂಟ್ಕೊಂಡಂತ ಕೆಲಸಗಳನ್ನು ಮಾಡಿ ಈ ಸಮಾಜವನ್ನು ಹಲವಾರಿ ಸಮಾಜ ತುಳಿಯೋದು, ಬುಡಕಟ್ಟು ಸಮಾಜವನ್ನು ತುಳಿಯೋದು, ಅವ್ರ ಬಾಯಿ ಮಣ್ಣು ಹಾಕೋದು, SC/ST ಸಮಾಜಗಳನ್ನು ಅಂತಪತನ ಮಾಡೋದು, ಈ ಕೆಲಸವನ್ನ ಮಾಡಬೇಡಿ. ದಲಿತ ಸಮಾಜದಲ್ಲಿ ಇರ್ತಕ್ಕಂಥವ್ರನ್ನ ಅಂಬೇಡ್ಕರ್ ಹೇಳ್ದಂಗೆ ನೇರ ನೇಮಕಾತಿಗಳಿತ್ತು.
ಮೊಗವೀರನ್ನ ಮೊಗೇರಂತ ಮಾಡೋದು,
ಮಗುವರು ಮಗೆಯರಂತ ಮಾಡಿ, ಅಂದ್ರೆ ಪದಗಳನ್ನ ತಪ್ಪುಗಳು ಮಾಡಿ ಅವ್ರಿಗೆ ತೊಂದರೆ ಮಾಡೋದು. ಮತ್ತೆ ವಿದೇಶಕ್ಕೆ ಶಿಕ್ಷಣ ಕೊಡುವಂಥದ್ದನ್ನ ಮಾಡ್ತಾ ಇದ್ರು. ವಿದೇಶಕ್ಕೆ ಹೋಗಿದ್ಕೆ ಬಾಬಾ ಸಾಹೇಬರು ಈ ದೇಶಕ್ಕೆ ಸಂವಿಧಾನ ಬರಕ್ಕೆ ಸಾಧ್ಯ ಆಗಿತ್ತು. ಈ ದೇಶದಲ್ಲಿರ್ತಕ್ಕಂಥ ಅಸ್ಪೃಶ್ಯರು, ಈ ದೇಶದಲ್ಲಿ ಒಂದು ಸಾವಿರಾರು ಅಸ್ಪೃಶ್ಯ ಜಾತಿಗಳು ಇವತ್ತೇನಾದ್ರೂ SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತ ಕಟ್ಟಕಡೆ ಸಮಾಜ ಉಸಿರಾಡ್ತಾರೆ ಅಂದ್ರೆ ವಿದೇಶದಲ್ಲಿ ಶಿಕ್ಷಣ ಮಾಡಿ ಬಾಬಾ ಸಾಹೇಬರು ಈ ದೇಶಕ್ಕೆ ಒಂದು ನ್ಯಾಯವನ್ನ ಕೊಟ್ಟು ಸಕಲ ಜೀವಿಗಳಿಗೂ ಜೀವನ ಮಾಡೋದಕ್ಕೆ ಮತ್ತು ಹಕ್ಕು ಬಾಧ್ಯತೆಗಳನ್ನು ಕೊಡೋಕೆ ಸಾಧ್ಯ ಆಗಿತ್ತು. ಅಂತಹ ಪರಂಪರೆ, ಅಂತಹ ಮಕ್ಕಳು, ಬೇಕಾದಷ್ಟು ಮಕ್ಕಳು ವಿದೇಶಕ್ಕೆ ಶಿಕ್ಷಣ ಕಳಿಸಿ, ವಿದೇಶ ಶಿಕ್ಷಣವನ್ನು ಕೊಡಿಸಿ ಮೂಲ ಮೇಲ್ಮಟ್ಟಕ್ಕೆ ತರುವಂತ ಕೆಲಸವನ್ನು ಮಾಡಬಹುದಾಗಿತ್ತು. ಆ ಎಲ್ಲಾ ಕಾರ್ಯಕ್ರಮಗಳನ್ನು ನಿಲ್ಲಿಸಿದ್ದಾರೆ. ಆಮೇಲೆ ತಮ್ಗೆ ಹೇಳ್ಬೇಕು ಅಂತಂದ್ರೆ, ತಾವು ಬರೆಯಲ್ಲ ಆದ್ರೂ ಹೇಳ್ತೀನಿ, ಅಂಬೇಡ್ಕರ್
ಹ್ಞೂ ಹ್ಞೂ ಮಾತಾಡ.
ನಿಗಮದಲ್ಲಿ 5 ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದ್ದಾವೆ. 5 ಲಕ್ಷ ಅರ್ಜಿಗಳು, ಒಂದು ಬೋರ್ವೆಲ್ ಹಾಕಿಲ್ಲ, ಒಂದು ಮನೆ ಕೊಟ್ಟಿಲ್ಲ.
ಇಂಥ ಅನೇಕ ಕಾರ್ಯಕ್ರಮಗಳನ್ನ ಕೂಡ ಎಲ್ಲ ಮಣ್ಣುಗೂಡಿಸಿದ್ದಾರೆ. ಮೋಹನ್ ರಾಜ್ ಸ್ನೇಹಿತರು ಮಾತಾಡೋದ್ರಿಂದ.
ನೇತೃತ್ವದಲ್ಲಿ ಒಂದು ಹೊಸ ದಲಿತ ಹೋರಾಟವನ್ನು ರಾಜ್ಯದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ದಲಿತ ಚಳವಳಿ ಸುಮಾರು ದಶಕದಲ್ಲಿ ಅಂದಿನ ಕಾಂಗ್ರೆಸ್ ದುರಾಡಳಿತ, ಗುಂಡೂರಾವ್ ಅವರ ದುರಾಡಳಿತ ಹೋಗಿ ಜನತಾ ಪರಿವಾರ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ದಲಿತ ಚಳವಳಿ ಬಹಳ ಮುಖ್ಯ ಪಾತ್ರ ವಹಿಸಿದೆ. ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಬಹುತೇಕರು ಅಂದಿನ ಆ ದಲಿತ ಹೋರಾಟದಿಂದ ಬಂದಿರತಕ್ಕಂಥ ಹೋರಾಟದ ಮುಖಂಡರಾಗಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಈ ರಾಜ್ಯದಲ್ಲಿರ್ತಕ್ಕಂಥ ಜಾತಿವಾದಿಗಳು, ಭೂಮಾಲೀಕರು ಮತ್ತು ಕೋಮುವಾದಿಗಳ ದೌರ್ಜನ್ಯ ಹಳ್ಳಿ ಹಳ್ಳಿಯಲ್ಲಿ ಪ್ರಾರಂಭ ಆಯಿತು. ಅದಕ್ಕೆ ಬಹಳ ದೊಡ್ಡ ತಿರುವು ಕೊಟ್ಟಂತ ಪ್ರಕರಣ ಬೆಂಡಿಗೇರಿ ಮಲ ಪ್ರಕರಣ. ಆ ಬೆಂಡಿಗೇರಿ ಮಲ ಪ್ರಕರಣ ಅತಿ ಅಮಾನುಷವಾದಂತಹ ಪ್ರಕರಣದ ಚರ್ಚೆ ವಿಧಾನಸೌಧದಲ್ಲಾಯಿತು. ದಲಿತ ಚಳವಳಿಯ ಹೋರಾಟಗಳು ನಿತ್ಯ ನಿರಂತರ ಇಡೀ ರಾಜ್ಯದಾದ್ಯಂತ ಆಯಿತು. ಅದರಲ್ಲಿ ಚರ್ಚೆಗೆ ಮೂಡಿ ಬಂದಂತಹ ಸಲಹೆಗಳು ದಲಿತ ಸಂಘಟನೆಗಳ ಮುಖಂಡರ ಮೂಲಕ ಬಂದಂತಹ ಶಿಫಾರಸುಗಳು ಅದನ್ನ ನಮೂದಿಸಿದ್ವಿ. 5 ಮುಖ್ಯವಾಗಿರ್ತಕ್ಕಂಥವು ನಮ್ಮ ಹೇಳಿಕೆಯಲ್ಲಿ ನಮೂದಿಸಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು SC/ST commission ರಾಜ್ಯದಲ್ಲಿ ನೇಮಕ ಆಗಬೇಕು, ಆಯ್ಕೆ ಆಗ ಅಸ್ತಿತ್ವಕ್ಕೆ ಬರಬೇಕು. ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ SC/ST ಆಯೋಗ ಏನಿದೆ ಅದೇ ಮಾದರಿಯಲ್ಲಿ ಅಸ್ತಿತ್ವಕ್ಕೆ ಬರಬೇಕನ್ನೋದನ್ನ ಶಾಸಕರ ಸಭೆಯಲ್ಲಿ, ವಿಧಾನ ಮಂಡಲದಲ್ಲಿ ಚರ್ಚೆ ಆಗಿ ಕಾಯ್ದೆ ತಂದು ಕಾನೂನನ್ನ ರೂಪಿಸಿದಂಥದ್ದು. ಚರ್ಚೆ ಬಂದಿದ್ದು 1980ರ ದಶಕದಲ್ಲಿ. 2002ಕ್ಕೆ ಕಾಯ್ದೆ ಪಾಸ್ ಆಗುತ್ತೆ, 2003ಕ್ಕೆ ನಿಯಮಾವಳಿ ತಯಾರಾಗುತ್ತೆ. 2003ರಲ್ಲಿ ಮೊದಲನೇ ಆಯೋಗದ ಅಧ್ಯಕ್ಷರಾಗಿದ್ದು ನೆಲಮಂಗಲದ ಶಾಸಕರಾಗಿದ್ದಂಥ ಅಂಜನಮೂರ್ತಿಯವರು. ಅದಾದ್ಮೇಲೆ ನೆಹರು ಓಲೇಕರ್ ಅವರಾದರು. ಸರ್ಕಾರಗಳ ಬದಲಾವಣೆ ಆದಂಗೆಲ್ಲ ಅಧ್ಯಕ್ಷರು ಆ ಪಕ್ಷದ ಕಾರ್ಯಕರ್ತರನ್ನು ಶಾಸಕರನ್ನ ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೆ ದೂರುಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾವೆ ಆಯೋಗಕ್ಕೆ.
ನಾವು ಕೊಟ್ಟಂತ ಸಲಹೆ ಶಿಫಾರಸ್ ಮೇರೆಗೆ ಕಾಯ್ದೆಯಾಗಿ ಕಾನೂನಾಗಿ ಆಯೋಗದ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಆಯೋಗ ಬಹಳ ಎಫೆಕ್ಟಿವ್ ಆಗಿದೆ, ಪವರ್ಫುಲ್ ಆಗಿದೆ. ಅವರು ಹೋಗ್ತಕ್ಕಂಥ ದೂರುಗಳಿಗೆ ಆಯೋಗದ ಸದಸ್ಯರಿಂದ ಹಿಡಿದು ಅಧ್ಯಕ್ಷರಿಂದ ಎಲ್ಲರೂ ಕೂಡ ಸ್ಪಂದಿಸ್ತಾರೆ. ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ಇಲಾಖೆಯ ವರಿಷ್ಠಾಧಿಕಾರಿಗಳಿಗೆ ನೋಟಿಸ್ ಕೊಟ್ಟು ವಾರೆಂಟ್ ಇಶ್ಯೂ ಮಾಡುವಂತ ಪವರ್ ಇದೆ ಅವರಿಗೆ. ಆದರೆ ನಮ್ಮ ರಾಜ್ಯದ ಆಯೋಗದಲ್ಲಿ ಬಂದಿರತಕ್ಕಂಥ ದುಸ್ಥಿತಿ ಏನು ಅಂತ ಹೇಳಿದ್ರೆ, ಆಯೋಗಕ್ಕೆ ಅಧ್ಯಕ್ಷರೇ ಇಲ್ಲ, ಸದಸ್ಯರಿಲ್ಲ, ಆಯೋಗ ಸತ್ತೋಗಿದೆ ಅನ್ನೋ ರೀತಿಯಲ್ಲಿ ಪರಿಸ್ಥಿತಿ ಇದೆ.
ಮುಖ್ಯವಾಗಿ ಏನು SC/ST ಆಯೋಗ ಇದೆ, 2.5 ವರ್ಷಗಳಾಯಿತು, ಸಿದ್ದರಾಮಯ್ಯನವರು ಆಯೋಗಕ್ಕೆ ಇನ್ನೂ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ. ಹಾಗಾಗಿ ನಾವು ನ್ಯಾಯಾಲಯದ ಮೊರೆ ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀರಿ. ನ್ಯಾಯಾಲಯಕ್ಕೆ ನಾವು ಹೋಗೋದ್ರ ಮುಖಾಂತರ, ಏನು ಇಂಪ್ಲೀಡ್ ಆಗೋದ್ರ ಮುಖಾಂತರ ಸರ್ಕಾರ ಏನು SC/STಗಳನ್ನ ನಿರ್ಲಕ್ಷ್ಯತೆಯನ್ನ ಈ ಸಮುದಾಯಗಳ ಬಗ್ಗೆ ತೋರಿದೆ, ಇದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀರಿ ಅಂತ ಹೇಳಿ ಈ ಮೂಲಕ ಹೇಳ್ತಾನೆ. ವೆಂಕಟಸ್ವಾಮಿ ಸರ್ ಅವ್ರು ಹೇಳ್ದಾಗೆ ಈಗ ಮೊಗೇರ ಅಂತಕ್ಕಂಥ ಇಶ್ಯೂ ಇದೆ. ಅವ್ರನ್ನ ಬೆಸ್ತರು, ಬೆಸ್ತ ಮೊಗೇರ ಅಂತ ಇದ್ದಾರೆ. SC ಅಲ್ಲಿ ಒಂದು ಮೊಗೇರ ಇದ್ದಾರೆ, ಅಸ್ಪೃಶ್ಯರು ಅಂತೇಳಿ. ಈ ಜಯಪ್ರಕಾಶ್ ಹೆಗ್ಗಡೆ ಅವರು ಈ ದೇಶಪಾಂಡೆ ಮತ್ತು ಅನಂತಕುಮಾರ್ ಹೆಗ್ಗಡೆ, ವೈದ್ಯ ಅಂತ ಈಗ ಒಬ್ಬ ಮಿನಿಸ್ಟರ್ ಇದ್ದಾನೆ, ಕಾಂಗ್ರೆಸ್ನವರೆಲ್ಲ, ಬಿಜೆಪಿ ಕಾಂಗ್ರೆಸ್ನವ್ರ ಮಂಕಾಳ್ ವೈದ್ಯ, ಇವ್ರು ಸೇರಿ ಆ ಬೆಸ್ತ ಅನ್ನೋದನ್ನ OBC list ಅಲ್ಲಿ ತೆಗೆದು ಬಿಟ್ಟಿದ್ದಾರೆ. ಈಗ ಅಲ್ಲಿ ತೆಗೆದುಬಿಟ್ಟು ಇವ್ನ ಎಸ್ಸಿಗೆ ಹೋಗ್ಲಿ ಅಂತ ಹೇಳಿ ಈಗೆಲ್ಲ ಮೀನುಗಾರರು ಬೆಸ್ತರು ಎಸ್ಸಿಗೆ ಬಂದ್ರೆ ಇದೆಂತ ಸಂವಿಧಾನಕ್ಕೆ 1931ರಿಂದನೂ ಬೆಸ್ತರು ಅಂತೇಳಿ OBC ಅಲ್ಲಿ ಗುರುತಿಸಿದ್ದಾರೆ, ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಹೇಳಿದ್ದಾರೆ. ಆದ್ರೆ ಈಗ ಇವರು ಮಾಡಿರೋಂಥ ಕಿತಾಪತಿ ನೋಡಿದ್ರೆ, ಸಿದ್ದರಾಮಯ್ಯನವ್ರ ಕಿತಾಪತಿ SCಗಳಿಗೆ ದೊಡ್ಡ ಮೋಸವನ್ನ ಮಾಡ್ತಕ್ಕಂಥ ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈ ಕೂಡಲೇ ಇವತ್ತೇನು ಬೇಡಿಕೆಗಳಿದೆ, SC/ST ಕಮಿಷನ್ನ ಅಧ್ಯಕ್ಷರನ್ನ ನೇಮಕ ಮಾಡಬೇಕು, ಬೆಸ್ತರನ್ನ OBC list ಅಲ್ಲೇ ಸೇರಿಸ್ಬೇಕು, ಅವ್ರನ್ನ SC list ಅಲ್ಲಿ ಇರ್ತಕ್ಕಂಥ ಮೊಗೇರವರ ಜೊತೆಯಲ್ಲಿ ಸೇರಿಸಬಾರ್ದು, ಇಂಥ ಅನೇಕ ಬೇಡಿಕೆಗಳನ್ನ ಈ ಸರ್ಕಾರ ಮಾಡಬೇಕು. ಇವ್ರ ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಇದು ಇವತ್ತಲ್ಲ, ನಾವು ಅವರ ಅಧಿಕಾರಕ್ಕೆ ಬಂದವಾಗಿಂದ ಹೇಳ್ತಾ ಇದ್ದೀವಿ. ಕಳೆದ ಬಾರಿ ನಾವು 5 ವರ್ಷ ಇದ್ದಾವಾಗ ಹೇಳಿದ್ದೀರಿ, ಇವಾಗ ಹೇಳ್ತೀರಿ ಇದು SC/STಗಳ ವಿರೋಧಿ ಸರ್ಕಾರ ಅಂತ. ಯಾವುದೇ ಸರ್ಕಾರ ಬರಲಿ, ಅದಕ್ಕೆ ನಾವು ಪರ್ಯಾಯವಾದಂಥ ಒಂದು ಶಕ್ತಿ ಆಗಬೇಕು ಅಂತೇಳಿ, ಒಂದು ಪರ್ಯಾಯವಾದಂಥ ನವಕರ್ನಾಟಕವನ್ನ ಕಟ್ಟಬೇಕು ಅಂತೇಳಿ ಇವತ್ತು ದೊಡ್ಡ ಚರ್ಚೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಕ್ತೀರಿ. ಆ ಕಾರಣಕ್ಕೋಸ್ಕರ ಇವತ್ತು ತಾವೇನು ಮಾಧ್ಯಮದವರು ತಾವಿದ್ದೀರಿ, ತಮ್ಮ ಮುಂದೆ ಈ ಬೇಡಿಕೆಗಳನ್ನ ತಮ್ಮ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.